ನಮಸ್ಕಾರ ವೀಕ್ಷಕರೇ, ನಾವಿಂದು ನಿಮಗೆ ತೋರಿಸಲಿಕ್ಕೆ ಹೊರಡ್ತಾ ಇರೋಂಥದ್ದು ವಿನಯ್ ರಾಜ್ಕುಮಾರ್, ಮಲ್ಲಿಕಾ ಸಿಂಗ್ ಅಭಿನಯದ ಸಿಂಪಲ್ ಸುನಿ ನಿರ್ದೇಶನದಲ್ಲಿ ಮೂಡಿ ಬರ್ತಿರುವಂತಹ ಒಂದು ಸರಳ ಪ್ರೇಮ ಕಥೆ ಚಿತ್ರದ ಒಂದು ಪ್ರಚಾರದ ಕಾರ್ಯವನ್ನು. ಈ ಒಂದು ಪ್ರಚಾರ ಕಾರ್ಯ ಇವತ್ತು ಬೆಳಗ್ಗೆ ಏಳುವರೆಗೆ ಬೆಂಗಳೂರಿನ ಪ್ರಸಿದ್ಧ ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ಪ್ರಾರಂಭವಾಗಿತ್ತು. ಆ ಒಂದು ಗಾಳಿ ಆಂಜನೇಯ ದೇವಸ್ಥಾನದಿಂದ ಮೈಸೂರಿನವರೆಗೆ ಕಾರ್ ರ್ಯಾಲಿಯನ್ನು ಆಯೋಜನೆ ಮಾಡಲಾಗಿ ಸುಮಾರು ನೂರಕ್ಕೂ ಹೆಚ್ಚು ಕಾರ್ಗಳು ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿದ್ದು. ಮೈಸೂರಿನವರಾದ ರಮೇಶ್ ಈ ಸಿನಿಮಾವನ್ನು ನಿರ್ಮಾಣ ಮಾಡ್ತಾ ಇದ್ದು, ಈ ಚಿತ್ರ ಇದೇ ಫೆಬ್ರವರಿ ಎಂಟನೇ ತಾರೀಕು ರಾಜ್ಯಾದ್ಯಂತ ತೆರೆಗೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷವಾಗಿ ಚಿತ್ರತಂಡದಿಂದ ಪೂಜೆ ನೆರವೇರಿತು. ಬಳಿಕ ಅಲ್ಲಿಂದಲೇ ಕಾರ್ ರ್ಯಾಲಿ ಪ್ರಾರಂಭವಾಗಿತ್ತು. ಈ ಒಂದು ಪೂಜೆ ಮತ್ತು ರ್ಯಾಲಿಯ ಕೆಲವೊಂದು ದೃಶ್ಯಾವಳಿಗಳು ಈ ನಿಮ್ಮ ನಿಮ್ಮ ಚಾನಲ್ನಲ್ಲಿ ಮೂಡಿ ಬರ್ತಾ ಇದೆ. ನೋಡಿ, ಹಂಚಿಕೊಳ್ಳಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ್ಯಮೋಕ್ಷಾಖ್ಯ ಚತುರ್ವಿಧಫಲಪುರುಷಾರ್ಥಸಿದ್ಧ್ಯರ್ಥಮಾಧ್ಯಾತ್ಮಿಕಾದಿದೈವಿಕಾದಿಭೌತಿಕ ತಾಪತ್ರಯ ನಿವಾ ಅಭಿವೃದ್ಧ್ಯತಾ ಸಿದ್ಧ್ಯರ್ಥ ಪೂರ್ಣತೋನ್ನತಾಫಲ ಸಿದ್ಧ್ಯರ್ಥಂ ಧನಲಕ್ಷ್ಮ್ಯಾಃ ಸ್ಥಿರನಿವಾಸ ಪ್ರಾಪ್ತ್ಯರ್ಥಂ ಅಭಿವೃದ್ಧ್ಯತಾ ಸಿದ್ಧ್ಯರ್ಥಂ ಶ್ರೀ ಗಾಳಿ ಆಂಜನೇಯ ಸ್ವಾಮಿ ಅಷ್ಟೋತ್ತರೆ ಶತನಾಮಾರ್ಚನ ಪೂಜಾಂಚ ಕರಿಷ್ಯೆ ಪೂರ್ವೋಚ್ಚರಿತೇವಂ ಗುಣವಿಶೇಷಣ ವಿಶಿಷ್ಟಾಯಾಮ್ ಅಸ್ಯಾಂ ಶುಭತಿಥೌ ಅಸ್ಯ ಯಜಮಾನಸ್ಯ ನಾಮಧೇಯಸ್ಯ ಸ್ವಾಧಿಷ್ಠಾನಾಮ್ಯಾः ವಿಶಾಖಾ ನಕ್ಷತ್ರದ್ವಾರಾಯಾः ಕಾಶ್ಯಪ.